ಸಿಕ್ಕಾಪಟ್ಟೆ ಬಟ್ಟೆಗಳಿದೆ. ಯಜಮಾನ್ರದಂತೂ ಒಂದು ಮತ್ತು ಎರಡು ವರ್ಷ ಆಯಿತು ಎಲ್ಲಿ ಬರಲ್ಲ, ಹಾಲು ಕುಡಿಲೇ ಇಲ್ಲ, ಕುಡಿಲೇ ಇಲ್ಲ ಅಪ್ಪು.
ಹರ್ಷ.
ಸೊ ಗೈಸ್ ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. Hi friends, welcome back to my new blog. Friends ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಸೊ ನೈನ್ ತರ್ಟಿ ಆಗ್ತಾಯಿದೆ. ಸೊ ನೈನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮಾವಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಸೊ ಹಾಗಾಗಿ ನಾನೇನು ಹೋಗ್ತಾ ಇಲ್ಲ, ಸೊ ನಮ್ಮ ಯಜಮಾನ್ರು ಹೋಗ್ತಾ ಇದ್ದಾರೆ. ಸೊ ಗಾಯ್ಸ್, ಇವತ್ತಿನ ರೊಟೀನ್ ಏನೆಲ್ಲ ಇರುತ್ತೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡಿಕೊಂಡೆ. ಯಾಕಂದರೆ ಹದಿನೈದು ದಿನ ಆಯಿತು ನಾನು ಮನೆ ಕ್ಲೀನ್ ಮಾಡದೇ ಇರೋದು ಇಲ್ಲಿ ಬಂದು. ಸೊ ನಿನ್ನೆ ಬಂದ್ವಿ, ಬಂದಮೇಲೆ ನೈಟ್ ಅಡುಗೆ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಮಲ್ಕೊಂಡೆ. ಬಟ್ ಯಾವುದು ಕೆಲಸ ಮಾಡಲೇ ಇಲ್ಲ. ಸೊ ಇವತ್ತು ಎಲ್ಲ ಕೆಲಸನ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆಯಿಂದ ಯಾವ ಕೆಲಸ ಮಾಡೋದು ಅಂತ ಹೇಳಿಬಿಟ್ಟು ಥಿಂಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬಟ್ಟೆಗಳಿದೆ, ಪಾತ್ರೆಗಳಿದೆ, ಸಿಕ್ಕಾಪಟ್ಟೆ ಪಾತ್ರೆ ಇದೆ, ಯಾವುದೂ ವಾಶ್ ಮಾಡೇ ಇಲ್ಲ. ಬಟ್ ವಾಶ್ ಮಾಡಿರೋದೆಲ್ಲ ಹಸಿ ಹಸಿ ಆಗಿಬಿಟ್ಟು ಒಳಗಡೆ ವೈಟ್ ವೈಟ್ ಕಲರ್ನಲ್ಲಿ ಬಂದುಬಿಟ್ಟಿದೆ. ಸೊ ಅದಿಷ್ಟು ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡಬೇಕು. ಕಿಚನ್ ಅಂತೂ ಇಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ, ಸೊ ಮೈ ಗಾಡ್, ನನಗೆ ಕಿಚನ್ ಕ್ಲೀನಿಂಗ್ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಸ್ವಲ್ಪ ಡೀಪಾಗಿ, ತುಂಬ ಡೀಪಾಗಿ ಕ್ಲೀನ್ ಮಾಡಬೇಕು. ಎಷ್ಟು ಡೀಪಾಗಿ ಕ್ಲೀನ್ ಮಾಡಿದ್ರೂ ಸಾ ಅದು ನಾವೇನು ಡೈಲಿ ಯೂಸ್ ಮಾಡ್ತೀವಲ್ಲ, ಸೊ ಆ ಥರ ಇರೋದೇ ಇಲ್ಲ. ಸೊ ಒಂದು ಟೂ ಡೇಸ್ ಆಗುತ್ತೆ ಅದು ಅಂತೂ. ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕು. ಆಮೇಲೆ ಎರಡು ಬೆಡ್ರೂಮು, ಕಿಚನ್ನು, ಹಾಲ್ ಎಷ್ಟು ಕ್ಲೀನಿಂಗ್ ಮಾಡ್ಕೋಬೇಕು. ಒಂದು ಟೂ ಡೇಸ್ ಏನೋ ಆಗ್ಬೋದು ಮೋಸ್ಟ್ಲಿ ಎಲ್ಲ ಅಷ್ಟು. ಆಮೇಲೆ ಸಿಕ್ಕಾಪಟ್ಟೆ ಬಟ್ಟೆಗಳಿದೆ. ಯಜಮಾನ್ರದಂತೂ ಒಂದು ಟೂ ಬಕೆಟ್ ಬಟ್ಟೆ ಇರ್ಬೋದು ಮೋಸ್ಟ್ಲಿ. ಸೊ ಅದಿಷ್ಟು ವಾಶ್ ಮಾಡಬೇಕು. ಇನ್ನು ಅಪ್ಪು ಅಮ್ಮಂದು ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು ನಾಳೆಯಿಂದ. ಸೊ ಅವ್ರದ್ದು ಕೆಲವೊಂದು ಬುಕ್ಸು, ಬ್ಯಾಗು, ಆಮೇಲೆ ಸ್ಕೂಲ್ ಯೂನಿಫಾರ್ಮು, ಸೊ ಇದೆಲ್ಲ ವಾಶ್ ಮಾಡಿ ಇಡಬೇಕು. ಸೊ ಗೈಸ್, ಇವತ್ತಿನ ಫುಲ್ ರೊಟೀನ್ ಏನಿಲ್ಲ, ಬರೀ ಕ್ಲೀನಿಂಗ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫುಲ್ ಡೇ ಕ್ಲೀನಿಂಗ್. ಇವತ್ತು ಏನಾಗುತ್ತೋ ಗೊತ್ತಿಲ್ಲ, ಬಟ್ ಕೆಲವೊಂದು ಇಂಪಾರ್ಟೆಂಟ್ ಇರುವಂಥ ವಿಷಯಗಳನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತು ಬೆಳಿಗ್ಗೆ ಏನಿಲ್ಲ. ಸೊ ನಮ್ಮ ಮಾವಗೆ ಎದ್ದು ಫ್ರೆಶ್ ಅಪ್ ಮಾಡಿ ಫ್ರೆಶ್ ಅಪ್ ಆದಮೇಲೆ ಟೀ ಮಾಡಿಕೊಟ್ಟೆ, ಟೀ ಕುಡಿದ್ರು. ಸೊ ಹೊರಗಡೆ ಹೋಗಿದ್ದಾರೆ, ಬಂದು ಒಂದು ಹಾಫ್ ಆನ್ ಅವರ್ ಆದಮೇಲೆ ಹಾಸ್ಪಿಟಲ್ಗೆ ಹೋಗಿ ಬರ್ತಾರೆ. ನಿನ್ನೆ ಹೋಗಿ ತೋರಿಸ್ಕೊಂಬಂದಿದ್ದಾರೆ, ಬಟ್ ಅದು ಸ್ಕ್ಯಾನಿಂಗ್ ರಿಪೋರ್ಟು, ಆಮೇಲೆ ಬ್ಲಡ್ ರಿಪೋರ್ಟು, ಸೊ ಇದೆಲ್ಲ ಇವತ್ತು ಬರುತ್ತೆ. ಹಾಗಾಗಿ ಇವತ್ತು ತೊಗೊಂಡು ಬಂದು ಅದ್ರ ಬಗ್ಗೆ ಇನ್ಫಾರ್ಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಏನಾಗಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರಿಗೆ ತುಂಬ ಹುಷಾರಿಲ್ಲ. ಸೊ ಅವರು ಊಟನೂ ಕೂಡ ಅಷ್ಟು ಸರಿಯಾಗಿ ಮಾಡ್ತಾಯಿಲ್ಲ. ಒಂದು ಚಪಾತಿ ಒಂದು ರೊಟ್ಟಿ ಉಣ್ಬೇಕಾದ್ರೆ ಅದೇ ಅದಕ್ಕೆ ಅವರು ಏನು ದಮ್ ಬಿಡ್ತಾರೆ. ಊಟ ಮಾಡಬೇಕಾದ್ರೂ ತುಂಬ ಸುಸ್ತಾಗುತ್ತೆ, ಆಮೇಲೆ ಟ್ರಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ತೋರಿಸ್ಕೊಂಬರೋದಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿದ್ದರು. ಹಾಸ್ಪಿಟಲ್ನಾಗ ಕೂಡ ತೋರಿಸಿದ್ದಾರೆ, ಬಟ್ ಅದೆಲ್ಲ ಸ್ಕ್ಯಾನಿಂಗ್ ಎಲ್ಲ ಇವತ್ತು ಬರುತ್ತೆ. ಇವತ್ತು ಏನೆಲ್ಲ ಆಗಿದೆ ಅನ್ನೋದನ್ನು ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಗೈಸ್, ಸ್ಕ್ಯಾನಿಂಗ್ ರಿಪೋರ್ಟ್ ಬರೋ ತನಕ ಏನೂ ಹೇಳೋಕ್ಕಾಗಲ್ಲ. ಸೊ ಅವರು ಮೊಸರು, ಹಾಲು, ಹೈನ ಇದೆಲ್ಲ ಊಟ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ದಮ್ಮು ಕೆಮ್ಮು ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಅವ್ರು ಬಂದ ಮೇಲೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಓಕೆ ಗೈಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ನಿನ್ನೆ ತೊಗೊಂಡು ಬಂದಿರುವಂಥ ಲಗೇಜ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ನೋಡಿ, ನಾನು ಇನ್ನೂ ಓಪನ್ ಮಾಡಿಲ್ಲ, ಕಾಣಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಕಿಚನಲ್ಲಿ ಒಂದು ಎರಡು ಮೂರು ಇದೆ, ಆಚೆ ಕಡೆ ಬೆಡ್ರೂಮ್ನಲ್ಲಿ ಬಟ್ಟೆದು ಬ್ಯಾಗು ಆ ಕಡೆ ಇದೆ. ಸೊ ಇದಿಷ್ಟು ಓಪನ್ ಮಾಡಿ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲಿ ಇಡೋಷ್ಟೊತ್ತಿಗೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಸೊ ಹಾಗೆ ಕಿಚನ್ ಕ್ಲೀನಿಂಗ್ ಮಾಡ್ಕೋಬೇಕು, ಎಲ್ಲ ಪಾತ್ರೆಗಳು ತೊಳ್ಕೊಬೇಕು. ಸೊ ನೋಡೋಣ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಬೇಗ ಬೇಗ ಕೆಲಸನ ಮುಗಿಸ್ಕೊಂಬಿಡೋಣ. ಸೊ ಬನ್ನಿ ಗೈಸ್, ಈಗ ಹೋಗಿ ನಾನು ಸ್ವಲ್ಪ ಊಟಕ್ಕೆ ರೆಡಿ ಮಾಡ್ತೀನಿ. ಇವತ್ತು ನಾಷ್ಟ ಗಿಷ್ಟ ಏನೂ ಮಾಡಲ್ಲ, ಯಾಕಂದರೆ ನಮ್ಮ ಮಾವುಗೆ ನಾಷ್ಟ ಅಂದರೆ ಇಷ್ಟ ಆಗಲ್ಲ. ಸೊ ಊಟನೇ ಡೈರೆಕ್ಟಾಗಿ ಊಟಕ್ಕೆ ರೆಡಿ ಮಾಡ್ತೀನಿ. ರೊಟ್ಟಿ ಆಮೇಲೆ ಪಲ್ಯ, ಅನ್ನ, ಸಾಂಬಾರು, ಸೊ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ. ಮಾಮ, ಮನೆ ಹೆಂಗದ? ಚಲೋ ಅದ?
ಹ್ಞೂ ಹ್ಞೂ
ಹಾಂ, ನೀ ಬರ್ತಿ ಇರ್ತಿ ಅಂತೇಳಿ ನಾವು ಎರಡು ರೂಮ್ ಹಿಡ್ದೀವಿ, ನೀ ಬರಲ್ಲ ಅಂದ್ರೆ ಹೆಂಗೆ?
ಹ್ಞೂ. ಇಲ್ಲ, ಅವರೆಲ್ಲ ರೀತಿಯಿಂದ ಇದು ಮಾಡಿಟ್ರು ಮೊದಲೇ ರೂಮ್.
ಇಲ್ಲ, ನೀ ಇರು, ಇದೇ ರೂಮ್ನಾಗ ಇರು. ಹಾಂ ಅಮ್ಮ, ನಮ್ಗೆ ಖುಷಿ ಆಯ್ತು ಒಂದು ಎರಡು ದಿನ ಇದ್ದೆ ಅಂದ್ರೆ. ಅಮ್ಮ ಬಂದಿದ್ದೀ ಅಪರೂಪ, ಒಂದೆರಡು ದಿನ ಇರಲ್ಲ.
ಮತ್ತೆ ನಾಲ್ಕೈದು ದಿನ ಬಿಟ್ಟು ಬರ್ತೀನಿ ನಂಗೂ.
ಈಗೇ ಆರಾಮಿಲ್ಲ, ಒಂದೆರಡು ದಿನ ಇರು, ನನಗೂ ಖುಷಿ ಆಗ್ತದ. ಮತ್ತು ಎರಡು ವರ್ಷ ಆಯಿತು ಎಲ್ಲಿ ಬರಲ್ಲ ನೀನು, ಎಲ್ಲಿಗೆ ಹೋಗಲ್ಲ.
ಹರ್ಷ, ತಾತ ಊರಿಗೆ ಬರ್ತಾನಂತ ನೋಡು.
ಹ್ಞೂ ಅಮ್ಮ ಅತ್ತೆ ಹೇಳ್ಯಾಳ, ನಿಮ್ಮ ಮಾವು ಬಿಡಬೇಡ, ಬರ್ತೀನಂತ. ನಾವ ಹೆಂಗಾರ ಮಾಡಿ ಜೋರಿ ಮಾಡಿ ಇಟ್ಕೋ, ಒಂದೆರಡು ದಿನ ಚಂದಾಗೆ ಇರಲಿ, ಮೊಮ್ಮಕ್ಳ ಜೊತೆ ಆಟ ಆಡ್ಲತ್ತಕ್ಕೆ ಅಂದರು. ಇನ್ನೇ ಮತ್ತೆ ಬೆಳಗ್ಗೆ ಫೋನ್ ಹಚ್ಚಳು, ಏನು ಮಾಡ್ಲತ್ತಾರ ಅತ್ತಿಗೆ, ಹಿಂಗೆ ಹಾಸ್ಪಿಟಲ್ಗೆ ಹೋಗ್ಯಾರ ನೋಡಮ್ಮ, ಇವತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಅದು ಬರ್ತದಂತ ಹೇಳ್ಯಾರ ಅಂತಂದೆ.
ಹ್ಞೂ.
ಬಂದಮೇಲೆ ಏನಂತಾರೆ ಡಾಕ್ಟ್ರ್ ಕೇಳು, ಅದಾದಮೇಲೆ ಒಂದೆರಡು ಮೂರು ದಿನ ಇಟ್ಕೋ ಅಂತಂದು. ಅದಕ್ಕೆ ನಮ್ಗೆ ಕಾಯಶ್ ಅದ ಒಂದೆರಡು ಮೂರು ದಿನ ಇರ್ಲಿಕ್ಕೆ ಅಂಥೇಳಿ.
ಟ್ಯಾಬ್ಲೆಟ್ ಅದು ತೊಗೊಂಡಿಲ್ಲ ಮಮ್ಮ?
ಹ್ಞೂ, ಎಲ್ಲ ಹೋಗುತ್ತೆ ನಾನು.
ತಿನ್ ಹ್ಞೂ ಚಂದಾಗೆ ತಗೋ.
ಹ್ಞೂ, ಅದೇ ಐದು ದಿನದ ಕೊಡ್ತಂತ, ಐದು ದಿನ ಆಗೋಣ ಮತ್ತೆ ಬರ್ತೀನಿ.
ಹ್ಞೂ ಈ ಸರಿ ಬಂದೆ ಅಂದ್ರೆ ಮತ್ತೆ ಇರ್ಬೇಕು ನೋಡು.
ಹ್ಞೂ, ಹೋಗ್ತೀನವ,
ಹ್ಞೂ.
ಮತ್ತೆ ಬರ್ತೀನಿ, ನಾಲ್ಕು ದಿನ ಬೇಕಲ್ಲ.
ಸೊ ಎಸ್ ಗಾಯ್ಸ್, ಸಿನೆಗೆ ನಮ್ಮ ಮಾವ ಬಂದರು. ಸೊ ಈಗ ಊರಿಗೆ ಹೋದರು. ಒಂದು ಟೂ ಡೇಸ್ ಇರಬೇಕು ಅಂತ ಹೇಳಿದೆ, ಆದರೂ ಕೂಡ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಅವರಿಗೆ ಇಲ್ಲಿ ಮನ್ಸು ಬರಲ್ಲ ಅಂತೆ. ಸೊ ಅದಕ್ಕೋಸ್ಕರ ಇಲ್ಲಿ ಸಿಟಿ ಆಗುತ್ತಲ್ವ, ಅವರು ಹೋಗಿ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಯಾರೂ ಇರಲ್ಲ, ಅದಕ್ಕೋಸ್ಕರ ಅವ್ರು ಇರಲಿಲ್ಲ. ಒಂದು ಫೈವ್ ಡೇಸ್ ಬಿಟ್ಟು ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವಾಗ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೆ ಆ್ಯಕ್ಚುಲಿ ಇಲ್ಲಿ ನಮಗೆ ಕೆಲಸ ಇರುತ್ತಲ್ವ, ಹೇಗೋ ಟೈಮ್ ಹೋಗುತ್ತೆ. ಬಟ್ ಅವರಿಗೆ ಕೆಲಸ ಆಮೇಲೆ ಹೊರಗಡೆ ಹೋಗಿ ಸುಮ್ಮನೆ ಕೂಡೋದು ಅವರಿಗೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಅವರು ಇರಲಿಲ್ಲ. ಸೊ ಹೋದರು. ಸೊ ನಮ್ಮ ನೆಕ್ಸ್ಟ್ ಕೆಲಸ ಬಂದುಬಿಟ್ಟು, ಸೊ ಇವತ್ತು ತಿಂಡಿ ಬೆಳಿಗ್ಗೆ ತಿನ್ನಲಿಲ್ಲ ಅವರು, ಹೊರಗಡೆನೇ ತಿನ್ಕೊಂಬಂದರು, ಇಡ್ಲಿ ತಿನ್ಕೊಂಬಂದರು. ಮನೇಲಿ ಅಡುಗೆ ಮಾಡಿದ್ದೆ, ಬಟ್ ಆದರೂ ಕೂಡ ತಿನ್ನಲಿಲ್ಲ. ಅವರಿಗೆ ಊಟ ಸ್ವಲ್ಪನೇ ಹೋಗುತ್ತೆ, ಅವಾಗಿನಷ್ಟು ಈಗ ಜಾಸ್ತಿ ಹೋಗಲ್ಲ. ಸೊ ಅದಕ್ಕೋಸ್ಕರ ಡಾಕ್ಟ್ರು ಕೂಡ ಸ್ವಲ್ಪ ರೆಸ್ಟ್ ತೊಗೊಳೋದಕ್ಕೆ ಹೇಳಿದ್ದಾರೆ. ಒಂದು ಒಂದು ಫೈವ್ ಡೇಸಿಂದು ಟ್ಯಾಬ್ಲೆಟು ಆಮೇಲೆ ಕೊಟ್ಟಿದ್ದಾರೆ. ಸ್ಕ್ಯಾನಿಂಗ್ ರಿಪೋರ್ಟು, ಬ್ಲಡ್ ರಿಪೋರ್ಟ್ ಎಲ್ಲ ಬಂದಿದೆ. ಸ್ವಲ್ಪ ಆಲ್ಮೋಸ್ಟು ನೀವು ತುಂಬ ರೆಸ್ಟ್ ಮಾಡಬೇಕು. ಆಮೇಲೆ ಕೆಲವೊಂದು ಬೀಡಿ ಸಿಗ್ರೇಟ್ ಅದೆಲ್ಲ ಸೇದ್ತಾರೆ, ಅದಕ್ಕೋಸ್ಕರ ಅದನ್ನೆಲ್ಲ ಬಿಡಬೇಕು ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಎಷ್ಟೋ ಹೇಳ್ತೀವಿ ಬಿಡಬೇಕು ಬಿಡು ಅಂತ ಹೇಳಿ, ಆದರೂ ಕೂಡ ಅವರಿಗೆ ಯಾವಾಗಲೂ ಸೇದೋರಿಗೆ ಬಿಡೋಕ್ಕಾಗಲ್ಲ. ಆದರೂ ಅವ್ರ ಏಜಿನ ತಕ್ಕ ಇಷ್ಟು ಚೆನ್ನಾಗಿದ್ದಾರೆ ಅಂತಂದ್ರೆ ತುಂಬ ಗ್ರೇಟು. ಅವ್ರ ಹಿಂದೆಯೇ ಎಷ್ಟೋ ಜನ ಈ ಥರ ಎಲ್ಲ ಸೇದ್ದೋರು, ಕುಡ್ದೋರು, ಮಾಡಿದೋರು ಎಲ್ಲ ಶಿವನ ಪಾದ ಸೇರ್ಕೊಂಡ್ಬಿಟ್ರು. ಬಟ್ ಆದರೂ ಕೂಡ ಯಾಕಂದರೆ ನಮ್ಮ ಅಜ್ಜಿ ಹಾಲು, ಹೈನ, ತುಪ್ಪ ತುಂಬ ಚೆನ್ನಾಗಿ ತಿನ್ನಿಸಿ ಬೆಳೆಸಿದ್ದಾರೆ, ಅದಕ್ಕೋಸ್ಕರ ಅವ್ರ ಶರೀರ ಅಷ್ಟು ಗಟ್ಟಿ ಇದೆ. ಈಗ ನಮ್ಮ ಮಕ್ಕಳಿಗಾದರೂ ಕೂಡ ನಾವು ಅದನ್ನೇ ಹಾಲು ತುಪ್ಪ ಯಾಕೋ ಅಪ್ಪು ಆ ನಾನು ಏನೋ ಹೇಳ್ತಿದ್ದೀನಿ, ಅಪ್ಪು ಈಗ ನೋಡ್ಲತ್ತಾನೆ. ಏನೋ ಅಪ್ಪು ಏನೋ ನೋಡ್ದಿ? ಹ್ಞೂ ನೋಡಲಿ ತಾತ ಹಾಲು, ಹೈನ, ತುಪ್ಪ, ಮೊಸರು ಇದೆಲ್ಲ ಚಂದ ಊಟ ಮಾಡಿದ್ರೆ ಭಾಳ ದಿನ ಇರ್ತಾರಂತ ನೋಡು. ಸೊ ಅದನ್ನೆಲ್ಲ ಊಟ ಮಾಡಿಸಿ ಬೆಳೆಸಿದ್ದಾರೆ, ಹಾಗಾಗಿ ಅವ್ರ ಶರೀರ ತುಂಬ ಗಟ್ಟಿದೆ. ಈಗಿನ ಮಕ್ಕಳಿಗೆ ಹಾಲು ಉಣಲ್ಲ, ಮೊಸರು ಉಣಲ್ಲ. ಹಾಲು ಕುಡಿ ಅಂದರೆ ಅಪ್ಪು ಇವತ್ತು ಬೆಳಗ್ಗೆ ಹಾಲು ಕುಡಿಯಲಿ ಹಾಲು ಕುಡಿಲೇ ಇಲ್ಲ, ಕುಡಿಲೇ ಇಲ್ಲ ಅಪ್ಪು. ಹಾಂ, ಹಾಲು ಕುಡಿಯೋದ್ರೆ ಹಾಲು ಕುಡಿಲೇ ಇಲ್ಲ. ಒಂದೊಂದು ಸರಿ ತುಂಬ ಹಠ ಮಾಡ್ತಾನೆ, ಹಾಲು ಬೇಕು ಅಂತ ಹೇಳ್ಬಿಟ್ಟು. ಇವತ್ತು ಹಾಲು ಕುಡಿಯೋತಾನೆ, ಚೆನ್ನಾಗಿ ಹಾಲು ಕಾಸ್ಕೊಟ್ಟು ಇದ್ದೀನಿ, ಅವನು ಕುಡಿಲೇ ಇಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ನೋಡ್ತಾ ಇದ್ದಾನೆ, ಏನೋ ಹೇಳ್ತಾ ಇದ್ದಾಳೆ ಮಮ್ಮಿ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನೀವಾದರೂ ಕೂಡ ನಿಮ್ಮ ಮಕ್ಕಳಿಗೆ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಸೊ ಇದನ್ನೆಲ್ಲ ಊಟ ಮಾಡಿಸ್ಬೇಕು, ಅವಾಗ ಹೆಲ್ದಿ ಇರ್ತಾರೆ. ಬಟ್ ಅದ್ರದ್ದು ಏನು ಹೇಳ್ತೀವಿ ಎಫೆಕ್ಟ್ ಈಗ ಗೊತ್ತಾಗಲ್ಲ, ಬಟ್ ಮುಂದೆ ಗೊತ್ತಾಗುತ್ತೆ. ಸೊ ನಾವು ಮೊದಲೇ ಊಟ ಮಾಡಬೇಕಾಗಿತ್ತು, ಅವಾಗ ಯಾಕೆ ಬಿಟ್ವಿ. ಕೆಲವೊಂದು ಮಕ್ಕಳಿಗೆ ಫೋರ್ಸ್ ಮಾಡಿ ಅದ್ರದ್ದು ಟೇಸ್ಟ್ ಗೊತ್ತಾಗಲ್ಲ, ನಾವೇನು ಮಾಡ್ತೀವಿ ವಲ್ಲ ಅಂತ ಹೇಳಿ ಅನ್ನನ ಬಿಟ್ಟು ಬಿಡ್ತೀವಿ. ಅದಾದಮೇಲೆ ಕುಡಿಸ್ಬೇಕಾಗಿರೋ ಟೈಮ್ನಲ್ಲಿ ಕುಡಿಸ್ಬೇಕು. ಹಾಲು, ಮೊಸರು, ಅನ್ನ, ತಪ್ಪು, ತುಪ್ಪ ಇದೆಲ್ಲ ಉಣಿಸ್ಬೇಕಾಗಿರೋ ಟೈಮ್ನಲ್ಲಿ ಉಣಿಸ್ಬೇಕು. ಅದಾದಮೇಲೆ ವಯಸ್ಸಾದಮೇಲೆ ಉಣಿಸಿದ್ರೆ not use, ಅದಕ್ಕೋಸ್ಕರ. ಸೊ ಇವಾಗ ಊರಿಗೆ ಹೋದರು, ಅವರು ಇರಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದರು ಅಂದರೆ ಒಂದು ಒಂದಿಷ್ಟು ದಿನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅವರಿಗೆ ತುಂಬ ಮುಜುಗರ ಆಗ್ಬಿಡುತ್ತೆ ಇಲ್ಲಿ ಸಿಟಿಯಲ್ಲಿ ಇರಬೇಕು ಅಂತಂದರೆ, ಬಟ್ ಆದರೂ ನೋಡೋಣ. ಸೊ ಗೈಸ್, ಈಗ ಹೋಗಿ ನಾನು ಸ್ವಲ್ಪ ತಿಂಡಿ ತಿಂತೀನಿ. ಅವ್ರು ಬಂದಮೇಲೆ ಅವ್ರದ್ದು ಹೆಲ್ತ್ ವಿ ಹೆಲ್ತ್ ವಿಚಾರಿಸಿದೆ, ಅದಕ್ಕೋಸ್ಕರ. ಸೊ ನಮ್ಮ ನಮ್ಮ ಮಾವ ತುಂಬ ನೋಡೋದಕ್ಕೆ ಹಾಗೆ ಕಾಣಿಸ್ತಾರಲ್ಲ, ಬಟ್ ತುಂಬ ಹುಷಾರಿದ್ದಾರೆ. ಆಗಿನ ಕಾಲದಲ್ಲಿ ಅವರಿಗೆ ನೌಕರಿ ಬಂತಂತೆ, ಬಟ್ ಅವ್ರು ಹೋಗಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಬಿಸ್ನೆಸ್ ಅವೆಲ್ಲ ಮಾಡ್ತಿದ್ರು ಅವಾಗೆಲ್ಲ. ಅವಾಗಿನ ಕಾಲದಲ್ಲಿ ನೌಕರಿ ಬಂದಿದ್ದನ್ನು ರಿಜೆಕ್ಟ್ ಮಾಡಿದ್ದಾರೆ. So guys, second P U C ಮುಗಿಸಿದ್ರೂ ಅಷ್ಟು ಶಾರ್ಪ್ ಇದ್ದಾರೆ. ಅವರಿಗೆ ಎಲ್ಲ ಲೆಕ್ಕಗಳು ಕೇಳಬೇಕು, ಪಟ ಪಟ ಅಂತ ಹೇಳಿ ಹೇಳ್ಬಿಡ್ತಾರೆ, ಅಷ್ಟು ಶಾರ್ಪ್ ಇದ್ದಾರೆ. ಹಾಗಾಗಿ ಅವರು ಹಿಂಗಿದಾರಲ್ವ, ಎಷ್ಟೋ ಜನ ಅವರು ಈ ಥರ ಏನಾದರೂ ಕೇಳಿದಾಗ ಪಟ್ ಅಂತ ಆನ್ಸರ್ ಮಾಡಿಬಿಡ್ತಾರಲ್ವ, ಹಾಗಾಗಿ ಆ ಆನ್ಸರ್ಗೆ ಒಂದಿಷ್ಟು ಜನ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಕೂಡ ಒಂದೊಂದು ಸಾರಿ ಭಯ ಪಡ್ತೀವಿ ನಮ್ಮ ಮಾವಗೆ. ಯಾಕಂದರೆ ಕೆಲವು ಲೆಕ್ಕಗಳನ್ನು ಈಗ ಚಕ್ ಅಂತ ಹೇಳಿ ಹೇಳಬೇಕು ಅವರಿಗೆ, ಕೇಳ್ತಿರ್ತಾರೆ ಈ ಈ ಥರ ಈ ಕೆಲವೊಂದು ಲೆಕ್ಕಗಳನ್ನು ಆನ್ಸರ್ ಎಷ್ಟು, ಹಿಂಗೆ ಇದು ಹೆಂಗೆ ಆನ್ಸರ್ ಬರುತ್ತೆ, ಈಗ ಹಂಗೆ ಆನ್ಸರ್ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಎಷ್ಟೋ ಜನರಿಗೆ ಆನ್ಸರ್ ಮಾಡೋದಕ್ಕೆ ಆಗೋದೇ ಇಲ್ಲ, ಅಷ್ಟು ಪಟ್ ಪಟ ಅಂತ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಗೈಸ್, ಈಗಿಂದು ಎಜುಕೇಷನ್ ಹೇಳಬೇಡ, ಬಟ್ ಅವಾಗಿನ ಎಜುಕೇಷನ್ ಇದೆಯಲ್ಲ, ನಮ್ಮ ಮಾವನ್ನ ನೋಡಿ ಕಲಿಬೇಕು ನಾವು. ಸೊ ಅಷ್ಟು ಶಾರ್ಪ್ ಇದ್ದಾರೆ. ನಶ್ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅವರು ಸ್ವಲ್ಪ ಹೆಲ್ತ್ ಎಲ್ಲ ಸರಿ ಆಗಲಿ, ಅವ್ರನ್ನ ಫುಲ್ ಡೀಟೇಲ್ಸ್ ಹೇಳ್ತೀನಿ. ಓಕೆ, ಅವ್ರನ್ನ ಕೇಳಿಬಿಟ್ಟು ಎಜುಕೇಷನ್ ಹೆಂಗಾಯಿತು, ಅವಾಗ ಹೆಂಗಿದೆ, ಈಗ ಹೆಂಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಈಗಿನ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ಸೊ ಗೈಸ್, ನಾನು ಹೋಗಿ ಸ್ವಲ್ಪ ತಿಂಡಿ ತಿಂತೀನಿ, ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಷ್ಟೊತ್ತನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಊಟ ಆದಮೇಲೆ. ಸೊ ಇದಿಷ್ಟು ಈಗ ತೆಗೆದು ಕ್ಲೀನ್ ಮಾಡಬೇಕು. ಸೊ ನಾನು ಇಲ್ಲದೆ ಹೋದರೆ ಕಿಚನ್ ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ತೆಗೆದು ಕ್ಲೀನ್ ಮಾಡಿ ಮತ್ತೆ ಜೋಡಿಸೋಷ್ಟೊತ್ತಿಗೆ ಟೈಮ್ ಸಿಕ್ಕಾಪಟ್ಟೆ ಆಗಿಬಿಡುತ್ತೆ.
ಸೊ ಇದಿಷ್ಟು ಅಡುಗೆ ಮನೆ ಇವತ್ತು ಕ್ಲೀನ್ ಮಾಡಬೇಕು. ಬಟ್ ಅಡುಗೆ ಮನೆ ಕ್ಲೀನ್ ಮಾಡೋದಿದೆಯಲ್ಲ, ತುಂಬ ಕಷ್ಟ, ಅದು ಮಾಡೋರಿಗೆ ಗೊತ್ತಿರುತ್ತೆ. ಸೊ ಇದಿಷ್ಟು ಕ್ಲೀನ್ ಮಾಡಬೇಕು ಅಂದರೆ ನನಗೆ ಒಂದು ತ್ರೀ ಫೋರ್ ಅವರ್ಸ್ ಆದರೂ ಬೇಕೇ ಬೇಕು. ಸೊ ಗೈಸ್, ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಿಚನ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ ರೂಮಿಗೆ ಬಂದಿದ್ದೀನಿ. ನಾನು ಇಟ್ಟು ಹೋಗುವಾಗ ಹಂಗೇನೂ ಇರಲಿಲ್ಲ, ಬಟ್ ಇವರು ಅಡುಗೆ ಮಾಡ್ಕೊಂಡಿದ್ದಾರೆ. ಒಂದು ಯಾವಾಗ ಮಾಡ್ಕೋಬೇಕು ಅಂತ ಅನ್ಸುತ್ತೋ ಅವಾಗೆಲ್ಲ ಅಡುಗೆ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಅವ್ರ ಆಫೀಸ್ನಲ್ಲೇ ಇರುತ್ತೆ. ಮಧ್ಯಾಹ್ನದ ಊಟ ಇತ್ತು ಅಂದರೆ ಅಲ್ಲಿ ಮಾಡಿರ್ತಾರೆ, ಇಲ್ಲದೆ ಹೋದರೆ ನಾಷ್ಟ ಇತ್ತು ಅಂದರೆ ಅಲ್ಲಿ ಕೂಡ ಮಾಡಿರ್ತಾರೆ. ಸೊ ಬನ್ನಿ ಗೈಸ್, ಈಗ ಹೋಗಿ ಇದಿಷ್ಟು ತೆಗೆದು ಬಿಟ್ಟು ಕ್ಲೀನ್ ಮಾಡೋಣ. ಸೊ ಒಬ್ಬಳೇ ಆಗಿದ್ದೀನಿ. ಪ್ರತಿ ಸರ್ತಿ ನಮ್ಮ ತಂಗಿ ಬರ್ತಾಯಿದ್ಲು ಕ್ಲೀನ್ ಮಾಡೋದಕ್ಕೆ, ಹೆಲ್ಪ್ ಆಗ್ತಾಯಿದ್ಲು. ಸೊ ಇವಾಗ ಬರ್ತಾ ಇಲ್ಲ ಅವಳು. ಸೊ ನಾನು ಒಬ್ಬಳೇ ಮಾಡಬೇಕು. ಬನ್ನಿ ಬೇಗ ಮಾಡೋಣ. ಆಮೇಲೆ ಊರಿಂದ ಬರ್ತಾ ಕೆಲವೊಂದು ಏನು ಕಾಳುಗಳನ್ನೆಲ್ಲ ಕಟ್ಕೊಂಬಂದಿದ್ದೀನಿ. ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ನಾನು ಹೋಗುವಾಗನೇ ಕ್ಲಾನ್ ಖಾಲಿ ಮಾಡಿದ್ದೆ, ಯಾಕಂದರೆ ಯಾವಾಗ ಬರ್ತೀನೋ ಗೊತ್ತಿಲ್ಲ. ಬಟ್ ಹಾಗಾಗಿ ಜಾಸ್ತಿ ಇಟ್ಟು ಹೋದ್ವಿ ಅಂತಂದರೆ ಹುಳ ಆಗುತ್ತೆ. ಇಲ್ಲಿ ಕೂಡ ತೋರಿಸ್ತೀನಿ ನೋಡಿ, ಭಾಳ ತಣ್ಣಗಿದೆ ನಮ್ಮ ಮನೆ, ಭಾಳ ಕೋಲ್ಡ್. ನಾನು ಇಲ್ಲಿ ಎ ಸಿ ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಇದು ಪ್ಲ್ಯಾನಿಂಗ್ ಕೂಡ ಇತ್ತು. ನಾನು ಯಾಕೆ ಬಿಟ್ಟೆ ಅಂತಂದರೆ ತುಂಬ ಕೋಲ್ಡ್ ಇದೆ, ಇಲ್ಲಿ ಎ ಸಿ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಕೂಡ ಕೆಳಗಡೆ ಹಾಕಿದ್ದೀನಿ ನೋಡಿರಿ. ಇನ್ನೂ ಒಂದು ಎಷ್ಟೊಂದು ಏನೆಲ್ಲ ಇದೆ, ಆಮೇಲೆ ಕಿಚನಲ್ಲಿ ಎಲ್ಲ ನೋಡಬೇಕು. ಇದೆಲ್ಲ ಏನಿದೆನೋ ಅದು ಬಿಟ್ಟು ಇಲ್ಲದೆ ಇರೋದನ್ನು ನಾವು ಮನೆಗೆ ತರಿಸ್ಕೋಬೇಕು ಅಂತ ಅಂದ್ಕೊಂಡು ಸೊ ನೋಡ್ತಾ ಆಲ್ಮೋಸ್ಟ್ ಎಲ್ಲ ಕಾಳುಗಳನ್ನು ತೆಗೆದು ಕ್ಲೀನ್ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಸೊ ಇಷ್ಟೊಂದು ಪಾತ್ರೆಗಳನ್ನೆಲ್ಲ ತೆಗೆದಿದ್ದೀನಿ. ಸೊ ಪ್ರತಿಯೊಂದು ಕಿಚನಲ್ಲಿ ಡ್ರಾ ಬಂತು, ಆಮೇಲೆ ಕಬೋರ್ಡ್ ಬಂತು, ಪ್ರತಿಯೊಂದು ಐಟಮ್ಸ್ ಬಿಡೋದಿಲ್ಲ, ಅಷ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲದೆ ಹೋದರೆ ನನಗೆ ಅಡುಗೆ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ಹದಿನೈದು ದಿನ ಬಿಟ್ಟು ಅಡುಗೆ ಮಾಡೋದು ಅಂದರೆ ತುಂಬಾ ಕಷ್ಟ. ಎಲ್ಲಿಗಾದರೂ ಹೋದ್ವಿ ಅಂತಂದರೆ ಒಂದು ಟೂ ಡೇಸ್ ಆಯಿತು ಅಂತಂದ್ರೂ ಕೂಡ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಸ್ವಲ್ಪ ಇಲ್ಲಿ ಮಸ್ಕಿಟೋಸ್ ಆಮೇಲೆ ಕಾಕ್ರೋಚ ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಬಟ್ ಸ್ಟಾರ್ಟಿಂಗ್ಲಿ ನಾವು ಈ ಥರ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂಡ ಒಂದು ಮನಸ್ಸಿಗೆ ಸಮಾಧಾನ ಅಂತ ಇರುತ್ತೆ ಅಡುಗೆ ಮಾಡ್ಕೊಬ ಮಾಡ್ಕೋಬೇಕಾದ್ರೆ. ಇಲ್ಲದೆ ಹೋದರೆ ಸೊ ಮಾಡ್ಕೋಬೇಕಾಗಿತ್ತೇನೋ, ಪಾತ್ರೆ ತೊಳ್ಕೊಬೇಕಾಗಿತ್ತು, ಸೊ ಡಸ್ಟ್ ಇರುತ್ತೆ, ಆಮೇಲೆ ಆಮೇಲೆ ಸುಮ್ಮನೆ ಬೇಡವೇ ಬೇಡ, ಏನಾದರೂ ಒಂದು ನಮಗೆ ಟೆನ್ಷನ್ ಬರೋದಕ್ಕಿಂತ ಮುಂಚೆ ನಾವು ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಕಬೋರ್ಡ್ ಕೂಡ ಬಿಡೋದಿಲ್ಲ. ಸೊ ಇಷ್ಟು ಪಾತ್ರೆಗಳನ್ನು ನಾನು ಇಲ್ಲಿ ಇಟ್ಟಿದ್ದೀನಿ, ಇದಿಷ್ಟು ತೊಳ್ಕೊಬೇಕು. ಆಲ್ರೆಡಿ ಇಲ್ಲೊಂದು ಸ್ವಲ್ಪ ತೊಳೆದಿಟ್ಟಿದ್ದೀನಿ. ಹಾಗೇ ಇನ್ನೂ ಇಲ್ಲಿ ಇನ್ನೂ ಇಲ್ಲಿದ್ದು ಐಟಮ್ಸ್ ತೆಗೆದೇ ಇಲ್ಲ, ಜಸ್ಟ್ ಈ ಕಬೋರ್ಡ್ನಲ್ಲಿ ಎಷ್ಟಿದೆನೋ ಅಷ್ಟೇ ತೊಗೊಂಡಿದ್ದೀನಿ. ಹಾಗೆ ಉಳಿದಿರೋ ಐಟಮ್ಸ್ ತೊಳೆದು ತೊಳೆದು ಈ ಕಡೆ ಇದ್ದೀನಿ. ಸ್ವಲ್ಪ ಡ್ರೈ ಆದಮೇಲೆ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಸೊ ಇಲ್ಲಿ ಇಷ್ಟು ಇಟ್ಟಿದ್ದೀನಿ. ಅಪ್ಪು ಆಟ ಆಡ್ತಾ ಇದ್ದಾನೆ ನೋಡಿ. ಗೈಸ್, ಇವತ್ತು ಕಿಚನ್ ಕ್ಲೀನಿಂಗು ಬೆಳಗ್ಗೆ ತಿಂಡಿ ಆದಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಿಸಿಲು ಕೂಡ ಚೆನ್ನಾಗಿದೆ, ಬಟ್ ಏನಾದರೂ ಕಾಳು ಕಡಿ ಏನಾದರೂ ಇತ್ತು ಅಂತಂದರೆ ಅದನ್ನು ಕೂಡ ಬಿಸಿಲಿಗೆ ಹಾಕ್ಬಿಡ್ತೀನಿ. ಹೀಗೆ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕ ಹುಳಗಳಾಗ್ಬಿಡುತ್ತೆ. ಆಲ್ರೆಡಿ ಅಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಲ್ವ, ಇನ್ನೊಂದು ಸ್ವಲ್ಪ ಇದೆ, ಅದಿಷ್ಟು ಇಟ್ಟು ಕ್ಲೀನ್ ಮಾಡಿ ಆಮೇಲೆ ಡಬ್ಬಿ ಎಲ್ಲ ವಾಶ್ ಮಾಡಿ ಇಟ್ಟನೆ ಅಂತಂದರೆ ನನಗಂತೂ ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ. ಸೊ ಗೈಸ್, ಈಗ ಇಷ್ಟ ಆಯಿತು. ಬನ್ನಿ ಬೇಗ ಬೇಗ ಅದಿಷ್ಟು ತೊಳ್ಕೊಂಡಾದಮೇಲೆ ಪೂರ್ತಿ ಫುಲ್ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಇಲ್ಲಿ ಫ್ಯಾನ್ ಇದೆ, ಫ್ಯಾನ್ ಕೂಡ ತುಂಬ ಗಲೀಜಾಗ್ಬಿಟ್ಟಿದೆ. ಆಮೇಲೆ ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ವ, ಮೇಲ್ಗಡೆ ಎಲ್ಲ ಸ್ವಲ್ಪ ಏನೋ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಮನೆ ಮಾಡ್ಕೊಂಡ್ಬಿಟ್ಟಿದೆ. ಸೊ ಅದಿಷ್ಟು ಕ್ಲೀನ್ ಮಾಡಬೇಕು. ಸೊ ಫ್ರೆಂಡ್ಸ್, ಫೈನಲಿ ಕಿಚನ್ ರೂಮೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಸೊ ಮೇಲ್ಗಡೆ ಫುಲ್ ಜಾಡ್ಗಟ್ಬಿಟ್ಟಿತ್ತು, ಅದಿಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಇದ್ದು, ನೀವು ಜಾಸ್ತಿ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ರೆ ಸ್ವಲ್ಪ ಜಾಸ್ತಿ ನೀಟಾಗಿ ಅಬ್ಸರ್ವ್ ಮಾಡಿ, because ಇಲ್ಲಿ ನಾನು ನೋಡಿದ ಪ್ರಕಾರ ಅಷ್ಟು ಚಿಕ್ಕದು ಹುಳ ಕೂಡ ಇತ್ತು. ನನಗೆ ಒಂಥರ ಶಾಕ್ ಆಗಿಬಿಡ್ತು. ಸೊ ಹಾಗಾಗಿ ನಿಮ್ಮನೆ ಕ್ಲೀನಿಂಗ್ ಮಾಡ್ತಾಯಿದ್ರೆ ಒಂದು ಚಿಕ್ಕ ಪರ್ಕೆಯಿಂದ ಕ್ಲೀನ್ ಮಾಡ್ತೀರಾ, ಅದಾದಮೇಲೆ ನೀವು ಅರ್ಬಿಯಿಂದ ಒರೆಸ್ಕೊಳ್ಳೋದೇ ಇಲ್ಲ. ಸೊ ನಾನು ನೀಟಾಗಿ ಒರೆಸ್ಕೊಳ್ಳೋ ಟೈಮ್ನಲ್ಲಿ ನನಗೆ ಗೊತ್ತಾಗಿರೋದು ಇಷ್ಟು ಚಿಕ್ಕ ಹುಳುಗಳು ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು. ಮನೆ ಸ್ವಲ್ಪ ತಂಪಿದೆ ಅಲ್ಲ, ಹಾಗಾಗಿ ಚಿಕ್ಕ ಹುಳುಗಳು ಗೋಡೆಗೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಅದಿಷ್ಟು ಕ್ಲೀನ್ ಮಾಡಿದೆ. ಅದಾದಮೇಲೆ ನಾನು ಮತ್ತೆ ರಿಟರ್ನ್ ಕ್ಲೀನ್ ಮಾಡಿದೆ. ಸೊ ಅದಕ್ಕೋಸ್ಕರ ನಿಮಗೆ ಒಂದು ಐಡಿಯಾ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನು ಮೇಲ್ಗಡೆ ಫುಲ್ ಕ್ಲೀನ್ ಮಾಡಿದ್ದೀನಿ ನೋಡಿ. ಇದೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡು ಮತ್ತೆ ಆರ್ಗನೈಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಬಿಫೋರ್ ಸೊ ಈ ಥರ ಇದೆ, ಆಫ್ಟರ್ ಹೇಗೆ ನಾನು ಜೋಡಿಸಿರ್ತೀನಿ ಅಂತ ಹೇಳ್ಬಿಟ್ಟು ಕೂಡ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಇಟ್ಟಿದ್ದೀನಿ ನೋಡಿ, ನೀಟಾಗಿ ಒರೆಸಿ ಅದಾದಮೇಲೆ ಸ್ವಲ್ಪ ಫ್ಯಾನ್ ಹಚ್ಚಿದ್ದೀನಿ. ಎಲ್ಲ ಸ್ವಲ್ಪ ನೀಟಾಗಿ ಎಲ್ಲ ಕಡೆಗೆ ಸ್ವಲ್ಪ ಗಾಳಿ ಆಡ್ತು ಅಂದರೆ ನಮಗೆ ಆಮೇಲೆ ಹುಳುಗಳಾಗಿರ್ಬೋದು, ಆಮೇಲೆ ಹಸಿ ಹಸಿ ತೇವ ಇತ್ತು ಅಂದರೆ ಕ್ರಿಮಿಗಳು ಹುಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ತೇವ ಇರಬಾರ್ದು. ಯಾವಾಗಲೂ ನಾವು ಆರ್ಗನೈಸ್ ಮಾಡೋಕ್ಕಿಂತ ಮುಂಚೆ ನೀಟಾಗಿ ಸ್ವಲ್ಪ ಗಾಳಿಗೆ ಆರೋದಕ್ಕೆ ಬಿಡಬೇಕು. ಸೊ ಈ ಥರ ಕಬೋರ್ಡೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ.
ಇನ್ನೂ ಆರ್ಗನೈಸ್ ಮಾಡಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಒಬ್ಬಳೇ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇಲ್ಲಿ ಫ್ಯಾನ್ ಹಚ್ಚಿದ್ದೀನಿ, ಸ್ವಲ್ಪ ನೀಟಾಗಿ ಆರಲಿ ಅಂತ ಹೇಳ್ಬಿಟ್ಟು. ಇಲ್ಲೊಂದಿಷ್ಟು ಪಾತ್ರೆಗಳು, ಆಮೇಲೆ ಒಂದಿಷ್ಟು ಪ್ಲಾ ಪ್ಲಾಸ್ಟಿಕ್ ಅದು ಬಾಟಲ್ಗಳು, ಕೆಲವೊಂದು ಚಿಕ್ಕ ಚಿಕ್ಕ ಬಾಟಲ್ಗಳು, ಆಮೇಲೆ ಇದೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಕ್ಲೀನಾಗಿ ಒರೆಸ್ಬೇಕು. ಸೊ ಗಾಯ್ಸ್, ಇಲ್ಲಿಷ್ಟು ತೊಳೆದಿಟ್ಟಿದ್ದೀನಿ ನೋಡಿ. ಇಷ್ಟೊತ್ತನ ಫ್ಯಾನ್ ಹಾಕಿದ್ದೆ, ನೀಟಾಗಿ ಆರಿದೆ, ಇನ್ನೇನಿಲ್ಲ. ಅದೆಷ್ಟು ಕ್ಲೀನಾಗಿ ಮತ್ತೆ ಒಂದು ಸರಿ ಅರ್ಬಿಯಿಂದ ಒರೆಸ್ಕೊಂಡು ಜೋಡಿಸ್ಕೊಂಡ್ಬಿಡ್ತೀನಿ. ಕಿಚನ್ ಐಟಮ್ಸ್ ಎಲ್ಲ ಈ ಥರ ಹಾಕಿಟ್ಟಿದ್ದೀನಿ. ನೋಡಿದೆ ನಾನು ಆಲ್ಮೋಸ್ಟ್ ಒಂದು ಚಿಕ್ಕ ಚಿಕ್ಕ ಹುಳುಗಳೇನಾದರೂ ಆಗಿದೆ ಅಂತ ಹೇಳ್ಬಿಟ್ಟು, ಆಗಿಲ್ಲ. ಕೆಲವೊಂದು ಡಬ್ಬಿಯಲ್ಲಿ ಹಾಕಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ಇದಿಷ್ಟು ಹಾಕಿಡಬೇಕು. So finally kitchen room cleaning ಅಂತೂ ಈ ಥರ ಮಾಡಿದ್ದೀನಿ ನೋಡಿ. ಇದಿಷ್ಟು ಪ್ಲೇಟ್ಸ್ ಇದೆ, ಇದಿಷ್ಟು ಪ್ಲೇಟ್ಸ್ ಎಲ್ಲ ನೀಟಾಗಿ ತೊಳೆದು ಆಮೇಲೆ ಬಿಸಿಲಿಗಿಟ್ಟಿದ್ದೀನಿ. ಬಿಸಿಲಿಗಿಟ್ಟು ಅದಾದಮೇಲೆ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲೊಂದಿಷ್ಟಿದೆ, ಇದಿಷ್ಟು ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಬಿಡ್ಬೇಕು. ಸೊ ಗಾಯ್ಸ್, ಇವತ್ತು ಫುಲ್ ಡೇ ಕ್ಲೀನಿಂಗು, ಬೇರೆ ಏನೂ ಕೆಲಸ ಮಾಡೇ ಇಲ್ಲ. ಆಮೇಲೆ ಇದಿಷ್ಟು ಊರಿಂದ ತೊಗೊಂಡು ಬಂದಿರುವಂಥ ಐಟಮ್ಸ್ ಇದೆ, ಎಲ್ಲ ಡಬ್ಬಿಯಲ್ಲಿ ಹಾಕಿ ಇಡಬೇಕು. ಸೊ ಫೈನಲಿ ಕ್ಲೀನಿಂಗ್ ಅಂತೂ ಇಷ್ಟು ಮಾಡಿದ್ದೀನಿ. ಇನ್ನು ಅದಾದಮೇಲೆ ತೋರಿಸ್ತೀನಿ, ಓಕೆ, ಆರ್ಗನೈಸ್ ಮಾಡಿದ್ಮೇಲೆ. ಇನ್ನು ಇಲ್ಲೇ ಒಂದಿಷ್ಟು ಇಟ್ಟಿದ್ದೀನಿ, ಕೆಲವೊಂದು ಅಂದರೆ ವೇಸ್ಟೇಜ್ ಸಾಮಾನುಗಳೆಲ್ಲ ಬಿಸಾಕ್ಬಿಡ್ತೀನಿ. ಆಮೇಲೆ ಚಿಕ್ಕ ಚಿಕ್ಕದು ಗ್ಲಾಸ್ಗಳೆಲ್ಲ ಇತ್ತು, ಅದು ಪ್ಲಾಸ್ಟಿಕ್ದು ಬಾಟಲ್ಸು ಅವು ಇವು ಸಿಕ್ಕಾಪಟ್ಟೆ ಇದ್ದು, ಅವೆಲ್ಲ ನಾನು ನೀಟಾಗಿ ಕೆಲವೊಂದು ಯೂಸ್ ಮಾಡ್ಕೊಳ್ಳೋರಿಗೆ ಕೊಟ್ಟು ಅದಾದಮೇಲೆ ವೇಸ್ಟೇಜ್ ಇರುವಂಥದ್ದು ಎಲ್ಲವಷ್ಟು ನೀಟಾಗಿ ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಸೊ ಬೆಳಗ್ಗೆ ಅಥವಾ ಸಾಯಂ ಹಾಂ ಬೆಳಗ್ಗೆ ಅಥವಾ ಸಾಯಂಕಾಲ ಕಸದ ಬುಟ್ಟಿಗೆ ಹಾಕಬೇಕು. ಡಸ್ಟ್ಬಿನ್ನಿಗೆ ಹಾಕಿದ್ನಂದರೆ ನನಗೆ ಯಾವಾಗ ಸಮಾಧಾನ ಆಗುತ್ತೆ ಕೆಲವೊಂದು ವೇಸ್ಟೇಜ್ ವಸ್ತುಗಳನ್ನೆಲ್ಲ. ಸೊ ಬನ್ನಿ, ಇದಿಷ್ಟು ಪಟ ಪಟ ಅಂತ ಹೇಳಿಬಿಟ್ಟು ಜೋಡಿಸ್ಕೊಂಡ್ಬಿಡ್ತೀನಿ. So guys, finally kitchen cleaning finish. So ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಕೆಲವೊಂದು ಬೇಡದೇ ಇರೋ ವಸ್ತುಗಳೆಲ್ಲ ಡಸ್ಟ್ಬಿನ್ಗೆ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಮತ್ತೆ ತುಂಬುತ್ತೆ, ಮತ್ತೆ ಹೊರಗಡೆ ಯಾವಾಗಾದರೂ ಹೋದ್ವಿ ಅಂತಂದರೆ ಸೊ ಮತ್ತೆ ತೊಗೊಂಡು ಬರಬೇಕು ಅಂತ ಅನಿಸ್ಬಿಡುತ್ತೆ. ಸೊ ಫೈನಲಿ ಕಿಚನ್ ನೋಡಿ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಸೊ ವೇಸ್ಟ್ ಇರುವಂಥ ಸಾಮಾನುಗಳೆಲ್ಲ ಮೇಲಿಟ್ಟಿದ್ದೀನಿ. ಆ್ಯಂಡ್ ರೇರಾಗಿ ಯೂಸ್ ಮಾಡುವಂಥದ್ದು ಸೆಕೆಂಡು, ಡೈಲಿ ಯೂಸ್ ಮಾಡುವಂಥದ್ದು ತರ್ಡು. ಸೊ ಫೋರ್ತ್ ಒನ್ ಬಂದುಬಿಟ್ಟು ಕೆಲವೊಂದು ಹಿಟ್ಟುಗಳನ್ನೆಲ್ಲ ಇಟ್ಟಿದ್ದೀನಿ. ಸೊ ಇನ್ನೂ ಪ್ಯಾಕ್ ಮಾಡಬೇಕದು, ಪ್ಯಾಕ್ ಮಾಡಿಲ್ಲ. ಸೊ ಫೈನಲಿ ನನ್ನ ಕಿಚನ್ ರೂಮ್ ನೀಟಾಗಿ ರೆಡಿ ಮಾಡಿದ್ದೀನಿ. ಸೊ ಈಗ ನನಗೆ ಒಂಥರ ತೃಪ್ತಿ ಅಂತ ಅನ್ನಿಸ್ತು. So I so guys finally ನೋಡಿದ್ದೀರಲ್ಲ kitchen ಯಾವ ರೀತಿ ಕ್ಲೀನ್ ಮಾಡಿದ್ದೇನೆ ಅಂತ. ಇವತ್ತು ಫುಲ್ ಡೇ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಯಿತು. ಫುಲ್ ಡೇ ಒಬ್ಬಳೇ ಕೂತ್ಕೊಂಡು ಎಷ್ಟು ತೆಗೆದು ನೀಟಾಗಿ ಎಲ್ಲ ತೊಳೆದು ಮತ್ತೆ ನೀಟಾಗಿ ಜೋಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಯ್ತಪ್ಪ. ಸೊ ಇವತ್ತು ಬೆಳಗ್ಗೆಯಿಂದ ಊಟ ಕೂಡ ಮಾಡಿಲ್ಲ ನಾನು. ಅಷ್ಟು ಬೇಗ ಬೇಗ ಮುಗಿಸ್ಬೇಕು, ಬೇಗ ಬೇಗ ಮುಗಿಸ್ಬೇಕು ಅಂತ ಅಂದ್ಕೊಂಡು ಬೆಳಗ್ಗೆ ಒಂದು ಸಾರಿ ಏನಂತಂದರೆ ರೈಸ್ ತಿಂದಿದ್ದೆ ಅಷ್ಟೇ ನಾನು. ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡಿಟ್ಟಿದ್ದೀನಿ, ಬಟ್ ಆದರೂ ಊಟ ಮಾಡೇ ಇಲ್ಲ. ಸೊ ಇದಿಷ್ಟು ಮುಗಿಸು ಮುಗಿಸ್ಬೇಕನ್ನೋದೊಂದು ಮೈಂಡಲ್ಲಿತ್ತು. ಯಾಕಂದರೆ ನೈಟ್ ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡಿದ್ದೀನಿ. ಸೊ ಫೈನಲಿ ಕಿಚನ್ ಅಂತೂ ಆರ್ಗನೈಸ್ ಮಾಡಿದೆ. ಬಟ್ ಏನಂತಂದರೆ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಐಟಮ್ಸನ್ನು ತೆಗ್ದಿದ್ದೀನಿ ನಾನು. ಮತ್ತೆ ತುಂಬ್ಕೊಂಡ್ಬಿಡ್ತೀನಿ ಯಾವಾಗಾದರೂ ಹೊರಗಡೆ ಹೋದ್ರೆ ಹೋದ್ವಿ ಅಂತಂದರೆ ಇಷ್ಟ ಆಯಿತು ಅಂದರೆ ಮತ್ತೆ ತೊಗೊಳ್ಳೋದು. ಮತ್ತೆ ಈಗ ಇದೆಷ್ಟು ಖಾಲಿ ಖಾಲಿ ಇದೆಯಲ್ಲ, ಮತ್ತೆ ಇದು ಫುಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಬೇಡ, ಕಿಚನ್ನಲ್ಲಿ ಜಾಸ್ತಿ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಆಲ್ಮೋಸ್ಟ್ ತೆಗ್ದಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಇಟ್ಟಿದ್ದೀನಿ ಇನ್ನೂ. ಯಾಕಂದರೆ ಮತ್ತೆ ಎದ್ರಲ್ಲೇ ಹಾಕಬೇಕಲ್ವ, ಸ್ವಲ್ಪ ಸ್ಟೀಲಿಂದು ಡಬ್ಬಿಗಳನ್ನು ತರೋ ತನಕ. ಸೊ ಸ್ವಲ್ಪ ಸೊ ಈ ಥರ ಡಬ್ಬಿಗಳನ್ನು ಯೂಸ್ ಮಾಡಿದ್ರಾಯ್ತು. ಅದಾದಮೇಲೆ ಸ್ಟೀಲಿನ ತೊಗೊಂಡು ಬಂದಮೇಲೆ ಇದೆಲ್ಲ ತೆಗೆದ್ಬಿಟ್ಟು ಸ್ಟೀಲಿನ ಮಾತ್ರ ಯೂಸ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಈ ವಿಡಿಯೋ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೇಳಪ್ಪು.